ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ, ಆಮೇಲೆ ನಮ್ಮ ಬಿ ಎಸ್ ಯಡಿಯೂರಪ್ಪನವರ ನಾಯಕತ್ವದಲ್ಲಿ, ನಮ್ಮ ಯಲಹಂಕ ಕ್ಷೇತ್ರದ ಎಸ್ ಆರ್ ವಿಶ್ವನಾಥನವರ ಸಮ್ಮುಖದಲ್ಲಿ ನಾವು ಮೈಲಪ್ಪನಹಳ್ಳಿ ಗ್ರಾಮದಿಂದ ಕೃಷ್ಣಮೂರ್ತಿ ಮತ್ತು ಗೋಪಾಲ್, ಶೋಭಾ ಗೋಪಾಲ್ ಅವರಿಗೆ ಟಿಕೆಟ್ ಕೊಟ್ಟಿದ್ದಾರೆ ಎಮ್ ಎಲ್ ಎ ವಿಶ್ವನಾಥ್ ಅವರು. ಅವರ ಟ್ರ್ಯಾಕ್ಟರ್ ಒಬ್ಬರು ಟ್ರ್ಯಾಕ್ಟರ್ ಕುಕ್ಕರ್ ಗುರುತಿಗೆ ವಾಟ ಮತ ನೀಡಬೇಕಂತ ಎಲ್ಲರೂ ಕೇಳ್ಕೊಂಡಿದ್ದೀವಿ. ಆದರೆ ಮೈಲಪ್ಪನಹಳ್ಳಿ ಗ್ರಾಮದಲ್ಲಿ ಅತಿ ಹೆಚ್ಚಿನ ಮತದಿಂದ ಹಾಗೆ ಇನ್ನೂರು ಓಟದಿಂದ ಗೆಲ್ಲಿಸ್ಬಿಟ್ಟಿದ್ದಾರೆ. ಅವಾಗ ಇಬ್ಬರು ಕ್ಯಾಂಡಿಡೇಟ್ ಗೆದ್ದಿದ್ದಾರೆ, ಇಬ್ಬರು ಕ್ಯಾಂಡಿಡೇಟ್ ಗೆದ್ದಾಗೋಯ್ತು.
ಪೂರ್ತಿ ಟ್ರ್ಯಾಕ್ಟರ್ ಗುರುತಿಗೆ ಸ್ಪರ್ಧೆ ಮಾಡಿದ್ದೀನಿ. ಶೋಭಾ ಗೋಪಾಲ್ ಅವರು ಕುಕ್ಕರ್ ಗುರುತಿಗೆ ಸ್ಪರ್ಧೆ ಮಾಡಿದ್ದಾರೆ. ಈಗಾಗಲೇ ನಾವು ಒಂದು ವಾರದಿಂದ ನಮ್ಮ ಸ್ಥಳೀಯ ಶಾಸಕರಾದಂಥ ನಮ್ಮ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ಅವರ ಮಾರ್ಗದರ್ಶನದಂತೆ ಎಲ್ಲ ಕೆಲಸ ಕಾರ್ಯಗಳು, ಕಾಮಗಾರಿಗಳೆಲ್ಲನೂ ಪ್ರಮುಖವಾಗಿ ಎಲ್ಲ ಮಾಡಿದ್ದೀವಿ. ಇನ್ನು ಮುಂದೆ ಅವ್ರ ಮಾರ್ಗದರ್ಶನವಾಗಿ ಇನ್ನೂ ಹೆಚ್ಚಿನ ಅನುದಾನವಾಗಿ ತಂದು ನಮ್ಮ ಮೈಲಪ್ಪನಹಳ್ಳಿ ಗ್ರಾಮಕ್ಕೆ ಮಾದರಿ ಗ್ರಾಮ ಮಾಡಬೇಕೆಂದು ಈ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೀವಿ. ನಮ್ಮ ಪ್ರಮುಖರು, ನಮ್ಮ ಕಾರ್ಯಕರ್ತರು ಎಲ್ಲರೂ ಸೇರಿ ಈ ಸಲ ಒಗ್ಗಟ್ಟಾಗಿ ಎಲ್ಲ ನಮ್ಮನ್ನ ಬೆಂಬಲಿತ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಆ ರೀತಿ ನಾವು ಚುನಾವಣೆಗೆ ಎಲ್ಲ ಮನೆ ಮನೆ ಪ್ರಚಾರ ಮಾಡಿ, ಎಲ್ಲ ಅಕ್ಕ ತಂಗಿದಿರು, ಎಲ್ಲ ಅಣ್ಣ ತಮ್ಮಂದಿರು ಎಲ್ಲರೂ ಸೇರಿ ನಾವು ಈ ಸಾರಿ ಚುನಾವಣೆಗೆ ಸ್ಪರ್ಧೆ ಮಾಡಿ, ಇನ್ನು ಕೇವಲ ನಾಳೆ ಚುನಾವಣೆ ಇವತ್ತು ಸಂಜೆ ಐದು ಗಂಟೆಗೆ ಫೈನಲ್ಲು ಬಹಿರಂಗ ಪ್ರಚಾರ ಅಂತ್ಯಗೊಳ್ಳುತ್ತಿದೆ. ಆದ್ದರಿಂದ ಮನೆ ಮನೆ ತೆರಳಿ ಎಲ್ಲ ಕ್ಯಾನ್ವಾಸ್ ಮಾಡಿ ಹೆಚ್ಚಿನ ಮತಗಳನ್ನು ನೀಡಬೇಕೆಂದು ಕೇಳಿ ಅವರಿಗೆ ಮನವಿ ಮಾಡಿಕೊಳ್ತಾ ಇದ್ದೀವಿ. ಗ್ರಾಮ ಮಾಡಿಕೊಳ್ತಾ.
ಒಂದು ಟ್ರ್ಯಾಕ್ಟರು ಕೃಷ್ಣಮೂರ್ತಿ ಅಂತ ಹೇಳ್ಬಿಟ್ಟು, ಮತ್ತೆ ಕುಕ್ಕರು ಶೋಭಾ ಮತ್ತೆ ಗೋಪಾಲ್ ಅಂತ ಹೇಳ್ಬಿಟ್ಟು ಇಬ್ರು ನಿಂತಿದ್ದಾರೆ. ಆ ಇಬ್ಬರಿಗೆ ಎರಡು ಇಬ್ಬರಿಗೂ ಒಳ್ಳೆ ಮತಗಳನ್ನು ನೀಡಿ ನಮ್ಮ ಬಿಜೆಪಿಯನ್ನು ಮೇಲಕ್ಕೆತ್ತಿ ಅಂತ ಹೇಳ್ಬಿಟ್ಟು ಇಬ್ಬರಿಗೂ ಜಯಶೀಲರನ್ನಾಗಿ ಮಾಡಿ ಅಂತ ತಮ್ಮ ಮೈಲಪ್ಪನಹಳ್ಳಿ ಗ್ರಾಮದವರು ಮತ್ತೆ ಗುರು ಹಿರಿಯರ ಆಶೀರ್ವಾದದೊಂದಿಗೆ ಅವರಿಬ್ಬರನ್ನು ಜಯ.
ಆದ ವಿಶ್ವನಾಥರವರು ಹದಿನೈದು ವರ್ಷದಿಂದ ನಮ್ಮ ಕ್ಷೇತ್ರಕ್ಕೆ, ಯಲಹಂಕ ಕ್ಷೇತ್ರಕ್ಕೆ ಬಂದು ಒಳ್ಳೆ ಕೆಲಸ ಕಾಮಗಾರಿಗಳನ್ನು ನಡೆಸಿದ್ದಾರೆ. ಆದರೂ ಮೈಲಪ್ಪನಹಳ್ಳಿ ಗ್ರಾಮದಲ್ಲಿ ಒಂದು ಏನೇ ತಂಟೆ ತಕರಾರು ಬಂದರೂ ಬೆಳಿಗ್ಗೆ ಸಾಯಂಕಾಲ ವಿಶ್ವನಾಥರು ಬಂದು ಭೇಟಿಯಾಗಿ ಜನಗಳನ್ನೆಲ್ಲ ಬಗೆಹರಿಸ್ತಾರೆ.
ಚಿಕ್ಕನಾಯಕನಹಳ್ಳಿ ಯಲಹಂಕ ಕ್ಷೇತ್ರದ ಶಾಸಕರು ತುಂಬ ಒಳ್ಳೆ ನಮಗೆ ಒಳ್ಳೆ ಕೆಲಸ ಮಾಡಿಸಿದ್ದಾರೆ. ಅವರು ನಾವು ಸೀಟ್ ಕೊಟ್ಟಿರೋ ಬಿ ಜೆ ಪಿಗೆ ಸೀಟ್ ಕೊಟ್ಟಿರೋ ಪರವಾಗಿ ಕೃಷ್ಣಮೂರ್ತಿ ಗೋಪಾಲು ಖಂಡಿತವಾಗಿ ಅವ್ರಿಗೆ ಕೈ ಮುಗಿದು ನಾವು ವೋಟ್ ಮಾಡ್ತೀವಿ.